ಈ ಸಂಜೆಯ ಕೊನೆಯಲ್ಲಿ ಈ ಹಾಡುಗಳು ಬಂದ್ವಲ್ಲ, ಎರಡು ಹಾಡುಗಳು, ಅದು ನಮ್ಮ ಮನಸ್ಸಿಗೆ ಮುಟ್ಟುವಂತ ಹಾಡುಗಳು. ನಿಜವಾಗ್ಲೂ ಆ, ಮೈ ಪುಳಕ ಆಗಿದೆ ಅಂದ್ರೆ ಆ, ಅದೇನೋ ಅತಿ ಅತಿ ಅತಿಶಯೋಕ್ತಿ ಅಲ್ಲ. ಆ, ಈ ಸಂದರ್ಭದಲ್ಲಿ ಅತ್ಯಂತ ಒಂದು ಉತ್ತಮವಾದ ಆ, ಸಂಗೀತ ಸಂಜೆಯನ್ನು ನಡೆ ನಡೆಸಿಕೊಟ್ಟ ಆ, ಸ್ವರ ಸ್ವರಧಾರ ಹಾಗೂ ಅದರ ಮುಖ್ಯಸ್ಥರಾದ ಆ, ಪ್ರೇಮಲತಾ ಮೇಡಮ್ ಅವರು ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡೆಸಿದ್ರಿ.
ಶಿವಾಜಿ ಅವರೇ, ಶಿವಾಜಿ ನೀವು ಬನ್ನಿ, ನೀವು ಬನ್ನಿ ಮೇಲೆ.
ಎಲ್ಲರೂ ಒಂದು ಜೋರಾಗಿ ಒಂದು ತಪ್ಪಾಳೆ ತಟ್ಟಿ. ಒಂದು ನಾವು ಅವ್ರಿಗೊಂದು ಸಣ್ಣದೊಂದು ಸರ್ ಹರೀಶ್
Appreciation appreciation for the team.
ಆ, ಒಂದು ಸ್ಮಾಲ್ ಒಂದು ಸಣ್ಣ ನಮ್ಮ ಒಂದು ಒಂದು ಕಿರು ಕಾಣಿಕೆ ಅಂತ ಹೇಳ್ಬೋದು ಸರ್. ಪ್ರಕಾಶ್ ಕೊಡಿ ಸರ್. ಅಲ್ಲಿ ಹಂಗೆ ಆಗ್ಲಿ, ಪರವಾಗಿಲ್ಲ, ಅದನ್ನೇ ಹೇಗಿದೆಯೋ ಅದು.
Premalatha ಅವರು.
ಹಾ,
ಪ್ರೇಮ್.
ಆ್ಯಕ್ಚುಲಿ ಈ ಒಂದು ಕಾರ್ಯಕ್ರಮಕ್ಕೆ ಸಾಂಸ್ಕೃತಿಕ ಆ, ರಾ ಇದು ಏನೋ ಒಂದು ಆ, ಜವಾಬ್ದಾರಿಯನ್ನು ಹೊತ್ತಂಥ ಸುಮಂಗಲ ಬಂಡಿ ಆ, ಅವರಿಂದ ಅವ್ರು ಕೂಡ ನನಗೆ ಆ, ಹೇಳಿದರು, ತುಂಬ ಸಂತೋಷ ಆಯಿತು. ಆಪ್ತರು, thank you thank you Bandi and family, and thank you B N R ವಾಸಿಗಳಿಗೆ. Thank you so much. Thank you sir, thank you. ಅವಕಾಶ ಮಾಡಿಕೊಟ್ಟಂತ ನಿಮ್ಗೆಲ್ಲರಿಗೂ ನಾವು ತುಂಬಾ ಆಭಾರಿಯಾಗಿದ್ದೀವಿ. ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆ, ಇನ್ನು ಸ್ವಲ್ಪ ಸಮಯ ಕೊಟ್ಟಿದ್ರೆ ಚೆನ್ನಾಗಿತ್ತು, ಆದರೆ ಬೇಗ ಟೈಮ್ ಕೊಟ್ಟರೆ ಒಳ್ಳೆಯದು. ಯಾಕಂದರೆ
ಮುಂದಿನ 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 ವರ್ಷ ಕೊಡೋಣ, ಮುಂದಿನ ವರ್ಷ ಕೊಡೋಣ, ಇನ್ನ ಜಾಸ್ತಿ ಟೈಮ್
ಹಾಂ ಕರೆಕ್ಟ್ ಟೈಮ್ ಇಟ್ಕೊಂಡ್ಬಿಟ್ರೆ ನಾವು ಇನ್ನೂ ಸಫಿಷಿಯೆಂಟಾಗಿ ಹಾಡ್ಬೋದು, ಎಂಜಾಯ್ ಮಾಡ್ಬೋದು. ಆ್ಯಕ್ಚುಲಿ ನಮ್ಮಲ್ಲಿ ಮಿಮಿಕ್ರಿ ಮಾಡ್ತಾರೆ ನಮ್ಮ ಅಶ್ವಥ್. ನಾವು ಕೂಡ ಸ್ಟ್ಯಾಂಡಪ್ ಕಾಮಿಡಿ ಕೂಡ ಸ್ವಲ್ಪ ಸ್ವಲ್ಪ ಮಾಡಿ ರಂಜಿಸ್ಬೇಕು ಅಂದ್ಕೊಂಡಿದ್ವಿ, ಬಟ್ ಟೈಮಿನ ಅಭಾವ ತುಂಬ ಇದೆ, ಹಾಗಾಗಿ ಕ್ಷಮಿಸಿ.
ಕೆಳಗಿಡಿ.
ಹಾ, ಇದು ತಳ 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 ಇಟ್ಕೊಳ್ಳಿ ಏನಾರ. ಇದು ಮಳೆ ಬಂದಾಗ ನೆಂದೋಗಿದೆ ಅನ್ಸುತ್ತೆ, ಮಳೆ ಬಂದಾಗ.
ನೀವು ಕೊಡಿ.
ಏನೇ ಇರಲಿ, ಸೆಲೆಬ್ರಿಟಿ ಸ್ಟ್ಯಾಂಡಪ್ ಕಾಮಿಡೀಸ್ ಬೇಕು ಅಂದರೆ, ಏನೇ ಎನಿ ಕಾಂಟ್ಯಾಕ್ಟ್ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಮ್ಯಾಜಿಷಿಯನ್ಸ್ ಬೇಕು ಅಂದರೆ, ಡಾನ್ಸಲ್ಲಿ ಕೂಡ ನಿಮಗೆ ಏನಾದರೂ ಕೂಚಿಪುಡಿ ಅಥವಾ ಕಥಕ್ಕು ಏನೇ ಡಾನ್ಸ್ ಪ್ರೋಗ್ರಾಮ್ಸ್ ಇರಲಿ, ಎನಿಥಿಂಗ್ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ number nine eight four five one ಇಲ್ಲೇ ಇದೆ ಇವ್ರ ಹತ್ರ, ಬಂಡಿ ಫ್ಯಾಮಿಲಿ ಹತ್ರ, ಅಥವಾ ನಿಮ್ಮ ಕಮಿಟಿಯವ್ರ ಹತ್ರನೂ ಇರುತ್ತೆ. ಆ, ಗುರುಪ್ರಸಾದ್ ಸರ್ ಇದ್ದಾರೆ, ಸೊ ಅವ್ರ ಹತ್ರನೂ ಇರುತ್ತೆ. Guruprasad sir, thank you for the opportunity.
Thank you very much.
So even marriages ಇರಲಿ, ಎನಿ ಎನಿ event organise ಮಾಡೋದಿರಲಿ, so we are there for you, okay.